Hi ಎಲ್ರಿಗೂ ನಮಸ್ಕಾರ, welcome back to my channel Y T Vlogs Kannada. ಹಾಗೆ ನಾನು ಪ್ರೀತಿ. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದು ತಿಂಡಿಗೆ ರೊಟ್ಟಿ ಮಾಡ್ಕೊತಾ ಇದ್ದೆ. ರೊಟ್ಟಿಗೆ ಕಾಂಬಿನೇಷನ್ ಆಗಿ ನಮ್ಮ ಮನೇಲಂತೂ ಗೊಡ್ಗಾರನ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಗೊಡ್ಗಾರ ಮಾಡ್ಕೊಂಡಿದ್ದೆ. ಹಾಗೆಯೇ ಈ ವಿಡಿಯೋ ಅಂತೂ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏಕೆಂದರೆ ಎಡಿಟ್ ಮಾಡದೆ ಹಾಗೆ ಇತ್ತು ಇದು. ಸೊ ನಾನು ನೋಡಿರಲಿಲ್ಲ, ಎಡಿಟಿಂಗ್ ಮಾಡೇ ಇರಲಿಲ್ಲ ಇದ್ರದ್ದು. ಎಡಿಟ್ ಮಾಡದೇ ಇರೋದು ಒಂದಷ್ಟು ವೀಡಿಯೋಸ್ ಇತ್ತು, ಹಾಗಾಗಿ ಸೊ ಅದನ್ನು ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ನಾವು ನನ್ನ ಮಗನಿಗೆ ಮಂಡೆ ಕೊಡಿಸಿದ್ವಲ್ಲ, ಅದರ ಮುಂಚೆ ಮಾಡಿರೋ ಅಂಥ ವ್ಲಾಗ್ ಇದು. ಬೆಳಗ್ಗೆ ತಿಂಡಿ ತಿಂದಿದ್ದೆಲ್ಲ ಆದಮೇಲೆ ಅಪ್ಪಾಜಿ ಸ್ವಲ್ಪ ಹೊತ್ತು ನನ್ನ ಮಗನ ಆಟ ಆಡಿಸಿ ದನ ಕರಗಳನ್ನ ಹಿಡ್ಕೊಂಡು ತೋಟಕ್ಕೆ ಹೋಗಬೇಕಾಯಿತು ಮೇಯ್ಸೋದಕ್ಕೆ. ಹಾಗೆ ಅವರು ಕೂಡ ಹೊರಟರು. ಸೊ ತೋಟಕ್ಕೆ ಹೋಗಿ ದನಗಳನ್ನ ಕಟ್ಟಾಕಿ ಬರೋವಾಗ ಮೀನು ತಗೊಬಂದಿದ್ರು. ಮಧ್ಯಾಹ್ನಕ್ಕೆ ಅಂತ ಹೇಳಿ ನಮ್ಮ ಅಪ್ಪಾಜಿ ಮೀನು ತಂದಿದ್ದರು ಸಾಂಬಾರು ಮಾಡೋದಕ್ಕೆ. ಸೊ ಈ ಮೀನು ನಮ್ಮ ಊರಿನ ಕೆರೆಯಲ್ಲಿ ಹಿಡ್ದಿರೋ ಅಂಥದ್ದು. ಸೊ ನಮ್ಮೂರಲ್ಲೇ ಹಿಡ್ದಿರೋದ್ರಿಂದ ನಮಗೆ ಆರಾಮಾಗಿ ಕಮ್ಮಿ ರೇಟ್ಗೆ ಸಿಗುತ್ತೆ. ಸೊ ಫ್ರೆಶ್ಶಾಗಿ ತೊಗೊಬಂದು ಅದು ನಾವೇ ಅದನ್ನು ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ನನ್ನ ಮಗಂಗೆ ತೋರಿಸ್ತಾಯಿದ್ರೆ ಅವನು ಸ್ಟಾರ್ಟಿಂಗ್ ಸ್ವಲ್ಪ ಹೆದ್ರುಕೊತಿದ್ದ. ಹಾಗೆ ನಮ್ಮ ಅಪ್ಪಾಜಿ ಮೀನನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಕೂತ್ಕೊಂಡ್ರು. ಅದನ್ನು ಹೊಸ್ದಾಗಿ ಗಾಬರಿಯಿಂದ ಇಂಟ್ರೆಸ್ಟಾಗಿ ನೋಡ್ಕೊತ ಕುಂತಿದ್ದ ಅಲ್ಲೇ.
ಸರಿಗೈತೆ, ಇಷ್ಟಿಷ್ಟು ದಪ್ಪವಲ್ವಾ?
ಇದಕ್ಕಿಂತ ದಪ್ಪ ಇದು.
ವಾ,
ಮೂರು ಕೆ ಜಿ ಇದು. ಇದು ಒಂದೇ.
ಎಂಥದವದು? ಎಂಥದದು?
ಮುನ್ನೂ ಮುನ್ನೂರು ರೂಪಾಯಿ ಇದು. ಹೊರ್ಗ ಹೊರ್ಗಡೆ ತಂದರೆ ಆರುನೂರು ರೂಪಾಯಿ ಆಗೋದು.
ಅದೆಂಥದದು? ಪಾಮಲ್ಲ ಮೀ
ಹ್ಞೂ ಅಂಗಡೀಲಿ ತಂದಿದ್ರೆ ಹೊರ್ಗಡೆಗೆ ಹೋಗಿ
ಮೀ ಮೀ
ಹ್ಮ್.
ಮೀ
ಆರುನೂರು ರೂಪಾಯಿ.
ಇದನ್ನ ಏನಣ್ಣ? ಆ ಎಂಥದ
ಭಗವಂತ.
ಎಂಥದ? ತಗ, ಹುಣ್ಸೆಹಣ್ಣು ತಿನ್ಕೊ. ಬೈ ಕಡೆಗೆ ಗಜ್ಜೆ ತುಣಿ ಬರ ಇಲ್ಲ.
ಹಾಗೆ ಅಪ್ಪಾಜಿ ಮಧ್ಯಾಹ್ನಕ್ಕೆ ಮೀನನ್ನು ತಂದು ಅದನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟರು. ಸೊ ನಾನು ಅದನ್ನು ತೊಳ್ಕೊಡ್ತಾಯಿದ್ದೀನಿ. ಸೊ ನಾನು ಸಾಂಬಾರು ಮಾಡಲ್ಲ, ಏಕೆಂದರೆ ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಮೀನು ಸಾರು ಮಾಡ್ತಾರೆ. ಹಾಗಾಗಿ ಅವ್ರ ಕೈಲೇ ಮಾಡಿಸೋಣ ಅಂತ ಹೇಳಿ ನಾನು ಅವ್ರಿಗೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಈ ಥರ ತೊಳೆದು ಕೊಟ್ಟೆ ಅಷ್ಟೇ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ತೊಳೆದಿದ್ದೆ. ಮೀನು ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಹಾಗಾಗಿ. ಸೊ ಸಾಂಬಾರೆಲ್ಲ ಅವರೇ ಮಾಡಿದರು. ಮನೇಲಿ ಸಾಂಬಾರು ಮಾಡಿದಾಗ ಆ ಪಾತ್ರೆಗಳ ಸ್ಮೆಲ್ಗೆ ಒಂಥರ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ತಿನ್ನಬೇಕಂತಲೇ ಅನಿಸಲ್ಲ. ಆದರೆ ನಾನು ಮೀನು ಸಾಂಬಾರಲ್ಲಿ ಮೀನೆಲ್ಲ ತಿನ್ನಲ್ಲ, ಏಕೆಂದರೆ ನಂಗೆ ಚಿಕ್ಕ ವಯಸ್ಸಿಂದ ಅದು ಅಭ್ಯಾಸ ಹೋಗ್ಬಿಡ್ತು.
ಹಾಗಾಗಿ ಮೀನು ಸಾಂಬಾರಲ್ಲಿ ತಿಂತಿರಲಿಲ್ಲ. ನನ್ನ ಮಗನ ಬಸ್ರಿ ಟೈಮಲ್ಲಿ ನನ್ನ ಮಗ ಹುಟ್ಟಿದ ಮೇಲೆ ಸ್ವಲ್ಪ ಸ್ವಲ್ಪ ಇವಾಗ ನಮ್ಮಮ್ಮ ಅವರೆಲ್ಲ ಬೈದು ಸ್ವಲ್ಪ ರೂಢಿ ಮಾಡ್ತಿದ್ದಾರೆ. ಒಂದು ಸ್ವಲ್ಪ ಸ್ವಲ್ಪ ತಿಂತೀನಿ ಅಷ್ಟೇ, ಅಷ್ಟು ಇಷ್ಟ ಆಗಲ್ಲ ನನಗೆ. ಇವತ್ತು ಮಧ್ಯಾಹ್ನಕ್ಕೆ ನಮ್ಮಮ್ಮಂದೇ ಅಡುಗೆ ಆಗಿತ್ತು. ಸೊ ಅಮ್ಮನೇ ಸಾಂಬಾರೆಲ್ಲ ಮಾಡಿ ಮುದ್ದೆ ಮಾಡಿದರು. ಇವಾಗಂತೂ ದ್ರಾಕ್ಷಿ ಹಣ್ಣಿನ ಸೀಸನ್ ಇರೋದ್ರಿಂದ ನಮ್ಮ ಮನೇಲಂತೂ ದ್ರಾಕ್ಷಿ ಹಣ್ಣನ್ನು ಜಾಸ್ತಿನೇ ತಂದಿದ್ದರು. ಹಾಗಾಗಿ ನನ್ನ ಮಗನಿಗೆ ತಿನ್ಸೋಕ್ಕೆ ಅಂತ ಹೇಳಿ ದ್ರಾಕ್ಷಿನ ಬಿಡಿಸ್ಕೊತಾ ಇದ್ದೀನಿ. ಈ ಸೀಸನಲ್ಲಿ ಫ್ರೂಟ್ಸ್ ಏನು ಸಿಗುತ್ತೆ ಹೇಳಿ, ಅದೆಲ್ಲ ಮಕ್ಕಳಿಗೆ ಕೊಡೋದು ತುಂಬ ಒಳ್ಳೆಯದು, ಅವರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬೇಸಿಗೆ ಕಾಲ ಆಗಿರೋದ್ರಿಂದ ನಮಗೂ ಕೂಡ ತಿನ್ನೋದಕ್ಕೆ ಒಳ್ಳೊಳ್ಳೆ ಹಣ್ಣುಗಳು ಈ ಸೀಸನಲ್ಲಿ ಸಿಗ್ತವೆ. ಆದರೆ ಆಲ್ಮೋಸ್ಟ್ ಎಲ್ಲ ಹಣ್ಣುಗಳಲ್ಲೂ ಈ ಬೆಳೆಯೋವಾಗ ಒಂದಷ್ಟು ಔಷಧಿನ ಹೊಡೆದು ಬೆಳೆದಿರ್ತಾರೆ. ಅದರಲ್ಲೂ ಈ ದ್ರಾಕ್ಷಿಗಂತೂ ತುಂಬ ಔಷಧಿನ ಹಾಕಿ ಬೆಳೀತಾರೆ. ಇವಾಗಂತೂ ನಾವು ಮಕ್ಕಳಿಗೆ ಹಣ್ಣುಗಳನ್ನ ಕೊಡಬೇಕಾದ್ರೆ ನೋಡಿ ಕೊಡಬೇಕಾಗುತ್ತೆ, ಏಕೆಂದರೆ ಅದು ನಮ್ಮ ಜವಾಬ್ದಾರಿ. ತುಂಬ ಔಷಧಿ ಇರೋದ್ರಿಂದ ಅದನ್ನು ಚೆನ್ನಾಗಿ ತೊಳೆದು ಮಕ್ಕಳಿಗೆ ಕೊಡಬೇಕು. ಏಕೆ ಅಂದರೆ ಔಷಧಿ ಹೊಡೆದಿರ್ತಾರಲ್ವ, ಅದನ್ನು ತೆಗೆಯೋದಕ್ಕೆ ಉಪ್ಪು ಅಥವಾ ಸೋಡಾ ಬಳಸಿ ನಾವು ದ್ರಾಕ್ಷಿನ ವಾಶ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗಾದ್ರೇ ಆ ದ್ರಾಕ್ಷಿಲಿರೋ ಅಂಥ ಔಷಧಿ ಅಂಶ ಬಿಡುತ್ತೆ. ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕಿ ಒಂದು ಐದು ನಿಮಿಷ ಅದನ್ನು ನೆನೆಯೋಕೆ ಇಟ್ಬಿಟ್ಟಿರ್ತೀನಿ. ಯಾಕೆಂದರೆ ಅದರಲ್ಲಿರೋಂಥ ಔಷಧಿ ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಉಪ್ಪು ಇಲ್ಲಾಂದರೆ ಸೋಡಾನ ಹಾಕಿ ನಾವು ಬೇಗ ವಾಶ್ ಮಾಡ್ಕೊಬೋದು. ಸೊ ಒಂದೆರಡು ನಿಮಿಷ ಬಿಟ್ಟು ಅದನ್ನು ತೊಳೆದು ನನ್ನ ಮಗನಿಗೆ ತಿನ್ನೋದಕ್ಕೆ ಕೊಡ್ತಾಯಿದ್ದೀನಿ. ಅವನು ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ದ್ರಾಕ್ಷಿ ಅಂದರೆ ಅವನು ತುಂಬ ಇಷ್ಟಪಡ್ತಾನೆ ದ್ರಾಕ್ಷಿ ಹಣ್ಣನ್ನು. ಹಾಗಾಗಿ ಕೈ ಕಾಲೆಲ್ಲ ತೊಳೆದು ಕೂರಿಸಿದ್ದೆ ಅವನ್ನ, ಕುಂತ್ಕೋ ದ್ರಾಕ್ಷಿ ಹಣ್ಣು ಕೊಡ್ತೀನಿ ಅಂತೇಳಿ. ಅವನು ಕೂಡ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದ ಕೊಡಲಿ ಅಂತ. ಸೊ ಅವನಿಗೂ ಕೂಡ ತಿನ್ನೋಕೆ ಕೊಟ್ಟಿದ್ದೀನಿ. ಮಧ್ಯಾಹ್ನ ಆಗಿದ್ದರಿಂದ ಹೊರಗಡೆ ಅಂತೂ ತುಂಬ ಬಿಸಿಲಿತ್ತು, ಎಲ್ಲೂ ಹೊರಗಡೆ ಹೋಗೋಕ್ಕೆ ಆಗಲ್ಲ ಬಿಸಿಲಲ್ಲಿ. ಹಾಗಾಗಿ ನಾನು ನಮ್ಮಮ್ಮ ಸಂಜೆ ನಾಲ್ಕು ಗಂಟೆ ಮೇಲೆ ತೋಟದ ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ.
ಅಲ್ಲಿ ನೋಡಲ್ಲಿ, ಇಲ್ಲಿ
ಅವನಮ್ಮ
ಇಲ್ಲಿ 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 ನೋಡುವ, ಅಲ್ಲಿ ಫೋಟೋವ ಫೋಟೋ ಫೋಟೋ ಫೋಟೋ. ಏ ತಲೆನೇ ಕೇಳುತ್ತಿದ್ದು ಏನ್ ಹಂಗನ ಬಾಯನ.
ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ.
ಬಾಯ್ ಬಾಯ್.
ಹ್ಮ್.
ನಾನಂತೂ ಯಾವಾಗಲೇ ಈ ತೋಟದ ಹತ್ರ ಹೋಗೋವಾಗಲೂ ನನ್ನ ಕಣ್ಣಿಗೆ ಏನಾದರೂ ಈ ಬೇವಿನ ಸೊಪ್ಪಿನ ಗಿಡ ಅಥವಾ ಬೇವಿನ ಸೊಪ್ಪು ಏನಾರ ಕಾಣಿಸಿದ್ರೆ ಅದನ್ನು ಕಿತ್ಕೊಂಡು ಹಲ್ಲುಜ್ಕೊಂಡು ಹೋಗ್ತಾ ಇರ್ತೀನಿ. ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಸೊ ಏನಾರ ಕಾಣಿಸಿದ್ರೆ ಅದನ್ನು ಕಿತ್ಕೊಂಡು ಅದ್ರ ಕಡ್ಡೀಲಿ ಹಲ್ಲುಜ್ಕೊಂಡು ತೋಟ ಎಲ್ಲ ಸುತ್ತಾಡ್ತಿರ್ತೀನಿ. ಸೊ ಇದೊಂದು ಅಭ್ಯಾಸ ಆಗ್ಬಿಡ್ತು ನನಗೆ.
ಎಲ್ಲಿದ್ದೀರಾ?
ಎಲ್ಲ ಹಂಗೆ ಮಾತಾಡ್ತೀರ ನೋಡಿ, ಪಿಸಿ ಪಿಸಿ ಹೆಂಗೆ ಮಾತಾಡ್ತಾನೆ.
ಏನಮ್ಮ? ಹ್ಞೂ ಏನು ಗುಂಡ? ಹ್ಞೂ
ನೋಡ್ಕತ್ತ ಇರೋದೆ.
ತಗಲೈತಿ.
ಶೋ
ಬಮ್ಮ ಬಮ್ಮ
ಕುತ್ಕೊಳ್ಳವಲ್ಲಿ.
ಅಲ್ಲ ಕಣಮ್ಮ, ಅವರೆಕಾಯಿ ಕಿತ್ಕೊಂಬರೋಣ ಅಂತ ಕರ್ಕ ಬಂದಿದೀಯ. ನೋಡ್ರಿ, ಬರೀ ಕಾಂಗ್ರೆಸ್ ಗಿಡನೇ ಕಾಣಿಸ್ತವೆ,
ದನ ತಿನ್ಸಿ ಹಾಕ್ಯಾವ ನೋಡಿಲ್ಲ, ಎಲ್ಲ ಮೇಯ್ಸಿರೋದ
ಅವರೆಕಾಯೇ ಕಾಣಿಸ್ತಾ ಇಲ್ಲ. ಹುಡುಕ್ಬೇಕು ಅಲ್ಲೋ ಒಂದು ಅಲ್ಲೋ ಒಂದು ಅಲ್ಲೋ ಒಂದು ನಂಗೆ.
ತಿನ್ಸಿ ಹಾಕ್ಯಾವ ದನ.
ನೋಡಲ್ಲ ಎಲ್ಲಿದೆ ಇಲ್ಲ ಅವರೇ ಕಾಯಿ ಒಂದೊಂದು ಒಂದೊಂದು. ಇನ್ನ ಅದು ಬಲ್ತಿಲ್ಲ ಮಮ್ಮಿ, ಹೂವು ಸೊಟ್ಟು ತಾನೇ ಇರೋದು.
ಎಲ್ಲ ಮಸ್ತಾಗಿದ್ದು ದನ ತಿನ್ಸಿ ಹಾಕೈತಿ ಬಾಯಿ ಮನ.
ಕಿತ್ಕೊಂಬಂದಿದ್ಯಾ, ಕರ್ಕ ಬಂದಿದ್ಯಾ ನನ್ನ? ಅಲ್ಲೇನೋ ಕಾಣಿಸ್ತಿಲ್ಲ ಕೀಳಕ್ಕೆ.
ಯಾಕೆಂದ್ರೆ ಅಲ್ಲಿಗೆ ಹಾಕಳಕ.
ನಮ್ಮನೇಲೂ ಕೂಡ ಮನೆಗಾಗುವಷ್ಟು ಒಂದಷ್ಟು ಅವರೆಕಾಯಿನ ಹಾಕ್ಕೊಂಡಿದ್ವಿ. ಸೊ ಲೇಟಾಗಿ ಹಾಕಿದ್ರಿಂದ ಅವರೆಕಾಯಿ ಕೂಡ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಹಾಗೆ ಅವರೆಕಾಯಿ ಹಾಕಿರೋ ಟೈಮಲ್ಲಿ ಸ್ವಲ್ಪ ಮಳೆನೂ ಜಾಸ್ತಿ ಇತ್ತು ಆವಾಗ, ಹಾಗಾಗಿ ಜಾಸ್ತಿ ಹುಟ್ಟಿರಲಿಲ್ಲ. ಸೊ ಕಾಂಗ್ರೆಸ್ ಗಿಡನೇ ಬೆಳೆದು ಮುಚ್ಕೊಂಡ್ಬಿಟ್ಟಿದೆ, ದನ ಕಟ್ಟೋಣ ಅಂತ ಹೇಳಿ ಬಿಟ್ಕೊಂಡಿದ್ರು. ಸೊ ಕಾಂಗ್ರೆಸ್ ಗಿಡನೇ ಜಾಸ್ತಿ ಇದ್ದಿದ್ದರಿಂದ ಅದೇ ಎದ್ದು ಕಾಣ್ತಾ ಇದೆ. ಹಾಗೆ ನಮ್ಮಮ್ಮ ಸಾಂಬಾರಿಗಾಗುವಷ್ಟು ಒಂದಷ್ಟು ಅವರೆಕಾಯಿನ ಕಿತ್ಕೋತೀನಿ ಅಂತ ಹೇಳಿ ಹುಡುಕ್ತಾಯಿದ್ರು ಅದರೊಳಗೇನೆ. ಆದರೆ ಅದು ಇವಾಗ ಸ್ವಲ್ಪ ಹೂವು ಚುಟ್ಟು ಬಿಡ್ತಾಯಿತ್ತು, ಹಾಗಾಗಿ ಕಾಯಿ ಸಿಗಲಿಲ್ಲ. ನಮ್ಮಮ್ಮ ಸ್ವಲ್ಪ ಅಲ್ಲಿ ಇಲ್ಲಿ ಹುಡುಕೊಂಡು ಒಂದು ಸ್ವಲ್ಪ ಕಿತ್ಕೊಂಡು ಬಂದರು.
ಬೊಮ್ಮ ಬೊಮ್ಮ ಬೊಮ್ಮಪ್ಪ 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 ಬೊಮ್ಮಪ್ಪ
ಬುವ್ವ ಹತ್ರ ಹೋಯ್ತಿದ್ದಾ? ಮೇ ನಿಂತವಳೆ ಅಕ್ಕ. ಹ್ಞೂ
ಬೊಮ್ಮಪ್ಪ ಬೊಮ್ಮಪ್ಪ ಬೊಮ್ಮಪ್ಪ.
ಮೋನಮ್ಮ. ಆ ಏನು ಅಂದಲ್ಲ?
ಒಂದಲ್ಲ ಹಣ್ಣೆಲ್ಲ ಹೋತಂತ.
ಎಂಥದ್ದು?
ಅದು
ಎಂತ ತಿಂತದ್ನೆಲ್ಲ ಹೋತಂತ ತಿಂದು ಎಂಥದ್ದು ಕೊಟ್ಟದ್ದೆ?
ಎಂಥದ್ದು ಮಗನೇ? ಆ ಹೂವು ತಕ ತಲೆ ಮೇಲೆ ಏನಕ್ಕೆ ಹಾಕೊಂಡಿದ್ಯಾ?
ನಾನಾಗಲ್ಲ.
ನೀನು ಹಾಕಿಲ್ವಾ? ಯಾರು ಹಾಕಿದ್ದು?
ಮಮ್ಮ.
ಆ
ಮಮ್ಮ ಮಮ್ಮ.
ಬೊಮ್ಮನ?
ಓ ಓ ಓ ಓ ಓ.
ಗುಂಡ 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 ಗುಂಡ. ಏನ್ ಮಗನ, ಏನ್ ಬೇಕು? ಹ್ಮ್ ಏನ್ ಬೇಕು? ಕೂತ್ಕೊ ಇಲ್ಲಿ.
ಅದ ತಪ್ಪಕಳು.
ಹ್ಮ್ ಚಪ್ಪ ನೀನು ಹಾಕೊಂಡು ಬೀಳ್ತೀಯ ಮಗನೇ.
ತಪ್ಪಕಳು.
ಹ್ಮ್ ನಮ್ಮನ್ನು ಅಲ್ಲುತ್ತಿದ್ದಾರೆ ಬೇವಿನ ಕಡ್ಡಿಲಿ ಉಜ್ಜಿ, ಅಲ್ಲುಜ್ಜಿ ಅಲ್ಲುಜ್ಜಿ ಮನ ನಮ್ಮ ಗುಂಡನ್ನ ಅಲ್ಲುತ್ತಾನೆ ಅಂತ ಹಿಂಗೆ ಉಜ್ಜಮ್ಮ, ಹಿಂಗೆ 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 ಉಜ್ಜ, ಹಿಂಗೆ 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 ಉಜ್ಜ.
ತಪ್ಪು. ಕಲ್ಟ.
ಹ್ಞೂ ಉಜ್ಜಮ್ಮ ಉಜ್ಜು. ಗುಂಡು ಮಣಿ ಗುಂಡು.
ಬಾಗ.
ಭಾಗ್ಯಂಗೆ ಹೋಗ್ತಾ ಇದೆಯಾ? ಹೂ ಅಂತವಳೆ. ಹೂ ಭಾಗ್ಯಕ್ಕ, ಭಾಗ್ಯಜ್ಜಿ, ಭಾಗ್ಯಜ್ಜಿ ಏನು?
ಅದು. ಕುಂತ.
ಹ್ಞೂ ಭಾಗ್ಯಜ್ಜಿ ಏನು? ಬಾ ಮುಂದೆ ಬಾ.
ನಮ್ಮ ಹಳ್ಳಿ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾನಂತೂ ಏನಾದರೂ ತೋಟದ ಕಡೆ ವಾಕ್ ಹೋದರೆ ದನ ಕರುಗಳನ್ನ ಇಟ್ಕೊಂಡು ಮನೆಗೆ ಬರ್ತೀನಿ. ಅದರಲ್ಲೂ ಏನೋ ಒಂಥರ ಖುಷಿ ಇರುತ್ತೆ. ಇವಾಗ ನಾವು ವಾಕ್ ಮಾಡ್ಕೊತ ದನಗಳನ್ನ ಇಟ್ಕೊಂಡು ಮನೆ ಕಡೆ ಹೊರಟಿದ್ದೀವಿ.
ಹೈ ನಡಿ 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 ಮುಂದೆ ನಡಿ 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 ನಡಿ.
ಸಂಜೆ ಹಾಲು ಕರೆಯೋ ಟೈಮು ಆಗೋಯಿತು. ಹಾಗಾಗಿ ನಾನು ಅಮ್ಮ ದನ ಇಟ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಮಗನ್ನ ನಮ್ಮ ಅಪ್ಪಾಜಿ ಬೈಕಲ್ಲಿ ಬಂದು ಕರ್ಕೊಂಡೋದ್ರು. ನಮ್ಮ ತಾತನೂ ನನ್ನ ಮಗನು ಹುಲ್ಲು ತಗೊಂಡು ಹಸುಗೆ ಬೈಕಲ್ಲಿ ಹೋದ್ರವರು. ಹಾಗೆ ನಾವು ಕೂಡ ಮನೆಗೆ ಬಂದ್ವಿ. ಸಂಜೆ ಆದಮೇಲೆ ಎಲ್ಲ ಹಕ್ಕಿ ಪಕ್ಷಿಗಳು ತಮ್ಮ ತಮ್ಮ ಗೂಡನ್ನ ಸೇರ್ಕೊತಾ ಇರ್ತವೆ. ಸೂರ್ಯ ಮುಳುಗೋ ಟೈಮ್ ಆಗಿರೋದ್ರಿಂದ ಸೊ ನಾವು ಮನೆ ಮುಂದೆ ಕೂತ್ಕೊಂಡು ಈ ರೀತಿ ಒಂದು ವ್ಯೂನ ನೋಡೋದೇ ಒಂಥರ ಚಂದ ಅಂತ ಅನಿಸ್ತು. ಹಾಗೆ ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.